ನಮಸ್ಕಾರ ರೀ ನನ್ನ ಎಲ್ಲಾ ರೈತ ಬಂಧುಗಳಿಗೆ ಸೊ ನಾನ್ ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದೀನಿ ಸೊ ನಾನ್ ನಾನದ್ರಿ ಬಿಜಾಪುರ್ ಅಲಹಾಬಾದ್ ಒಂದು ರೈಲ್ವೆ ಗೇಟ್ ಹತ್ರ ಅದೀನಿ ಸೊ ರೈತ ಬಂಧುಗಳೇ ತಮ್ಮೆಲ್ಲರಿಗೂ ಒಂದು ಜಬರ್ದಸ್ತ್ ಆಗಿರುವಂತ ನನ್ನ ಕಬ್ಬು ಬೆಳೆಗಾರರ ರೈತ ಬಂಧುಗಳಿಗೆ ಒಂದು ಜಬರ್ದಸ್ತ್ ಪವರ್ಫುಲ್ ಸೊ ನಮ್ಮ ಸಾವಯವ ಯುವ ಕಿಸಾನ್ ಬ್ರ್ಯಾಂಡ್ ಗಳನ್ನ ಯೂಸ್ ಮಾಡಿ ಇವತ್ತು ಒಳ್ಳೆ ರೀತಿಯಿಂದ ರಿಸಲ್ಟ್ ಪಡೆದು ರೀತಿಯಾಗಿ ಈ ಪ್ಲಾಟ್ ಒಳಗೆ ಯಾವ ರೀತಿ ರಿಸಲ್ಟ್ ಅದ ಮತ್ತೆ ಎಷ್ಟ್ ಸಲ ಅವರು ಬಳಸಿದಾರ ಅವ್ರಿಗೆ ಮತ್ತೆ ಏನ್ ಖುಷಿ ಐತಿ ನಮ್ಮ ಔಷಧ ಬಳಸಿದ್ರಿಂದ ಮತ್ತೆ ಆ ರೈತರ ಕಡೆಯಿಂದ ನಾವು ತಿಳ್ಕೊಳ್ಳೋಣ ಈ ರಿಸಲ್ಟ್ ಯಾವ ರೀತಿ ಅದ ಮೊದಲ ಮೊದ್ಲು ಯಾವ ರೀತಿ ಇತ್ತು ಇವಾಗ ಯಾವ ರೀತಿ ಬದಲಾವಣೆ ಆಗ್ಯದ ಸೊ ಅವರು ನಮ್ಮ ಔಷಧ ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತಾರ ಅನ್ನೋದನ್ನ ಅವ್ರ ಕಡೆ ತಿಳ್ಕೊಳ್ಳೋಣ ಸೊ ಬರ್ರಿ ಸೊ ಯಾಕ್ರಿ ನಮಸ್ಕಾರ ರೀ ನಮಸ್ಕಾರ ರೀ ಸೊ ನಮ್ಮ ಔಷಧಗಳ ಬಳಸೋಕ್ಕಿಂತ ಮುಂಚಕ ನಿಮ್ಮ ಹಬ್ಬ ಯಾವ ರೀತಿ ಇತ್ತು ಸ್ವಲ್ಪ ನೀವ್ ಪರಿಚಯ ಮಾಡ್ಕೊಡಿ ನಮ್ಮ ರೈತ ಬಂದು ನೀವು ಯಾರು ನಿಮ್ಮ ಹೆಸರು ಸ್ವಲ್ಪ ಪರಿಚಯ ಮಾಡಿಕೊಡ್ರಿ

ಆ ಯೂಸ್ ಮಾಡಿರಿ ನಮ್ಮ ಔಷಧ ಯುವ ಕಿಸಾನ್ ಅಷ್ಟು ಯೂಸ್ ಮಾಡಿ ಗೊಬ್ಬರ ಹಾಕಿರಿ ಗೊಬ್ಬರ ಯಾವ್ದು ಹಾಕಿಲ್ಲ ಗೊಬ್ಬರ ಹಾಕಿಲ್ಲಲ್ರಿ ರೈತರಿಗೆ ಹೇಳ್ರಿ ಗೊಬ್ಬರ ಯಾವುದು ಕೂಡ ಹಾಕಿಲ್ಲ ಯಾವ್ದು ಗೊಬ್ಬರ ಹಾಕಿ ಹಾಕಿಲ್ಲ ಓಕೆ ರೀ ಅದರ ಜೊತೆ ಜೊತೆ ಕಾಕಾ ಈಗ ಇದು ಎಷ್ಟು ತಿಂಗಳ ಕಬ್ಬದ್ರಿ ನಾಲ್ಕನೇ ತಿಂಗಳ ನೋಡ್ರಿ ನಾಲ್ಕು ತಿಂಗಳ ಏಳೆಂಟು ದಿನ ನಾಲ್ಕು ತಿಂಗಳ ಮೇಲೆ ಐತ್ರಿ ಕಬ್ಬ ಒಟ್ಟ ಸೊ ಅದೇ ಕಬ್ಬ ಇವತ್ತು ಯಾವ ರೀತಿ ಐತಿ ಕಾಕಾ ನಿಮ್ಗೆ ಹೆಂಗ ಅನಿಸ್ತದೆ ಇದು ಕಬ್ಬ ಮೊದಲ ಕಬ್ಬ ಬೆಳೆದಿದ್ದ ಕಬ್ಬ ಈಗಿನ ಕಬ್ಬಿಗೆ ಏನ್ ಫರಕ್ ಐತಿ ಅಂತೀರಿ ಎಷ್ಟೇ ಕುಡಿಯೋದ ಎರಡನೇ ಕುಳಿ ಅದ ಇದು ಹೆಂಗ್ ಬೆಳದ ಹೆಂಗ್ರಿ ಆಗಳಿ ಏನಂದ್ರಿ ನೀವು ಎರಡನೇ ಕುಳಿ ಅದ ಬಟ್ ಒಂದನೇ ಕುಳಿ ಬೆಳ್ದಂಗ ಬೆಳ್ದಿರಿ ಅಂತಂದ್ರಿ ಒಂದ್ ಖುಷಿಯಿಂದ ಮಾತಂದ್ರ ಅವರು ಇದು ಸರ ಅದನ್ನ ಒಳ್ಳೆ ಒಂದೇ ಕುಳಿಯನ್ ಲಾಗಣ ಮಾಡಿದ ಕಬ್ ಹೆಂಗ್ ಬರ್ತದಲ್ಲಾ ಆ ರೀತಿ ಇದು ಎರಡನೇ ಕುಳಿ ಕಬ್ ಬಂದದ ಬಟ್ ಬಾಳ ಖುಷಿ ಐತಿ ನಮಗ ಮಗ ತಂದ್ರು ನಾವ್ ಬಾಳ್ ಲೇಟ್ ಮಾಡುದ್ ಬೇಡ್ರಿ ರೈತ ಬಂದಗಳೇ ಇನ್ನ ಕಬ್ ಗಣಿಕೆ ಎಷ್ಟ ಅದ ಸೈಜ್ ಯಾವ ರೀತಿ ಅದ ಹೆಂಗದ ಅನ್ನೋದು ನಾನ್ ನಿಮ್ಗ ತೋರಿಸ್ತೀನಿ ಬರ್ರಿ ಸೊ ನೀವು ನೋಡ್ಬೋದು ಸ್ಟಾರ್ಟಿಂಗ್ ಕೂಡ ನೋಡ್ಬೋದು ಯಾವ ರೀತಿ ನಮ್ಮ ಕಬ್ಬಿನ ಗಣಿಕೆ ಸೈಜ್ ಅದ ಅಂತ ಹೇಳಿ ಇದು ಇಲ್ಲಿರ್ತಕ್ಕಂಥದ್ದು ರೀ ಈ ಕಡೆ ಸೈಡ್ ತೋರಿಸ್ರಿ ಈ ರೀತಿ ಕಬ್ಬಿನ ಸೈಜ್ ಅದ ಸೊ ಕೈ ಒಳಗ ಆಲ್ರೆಡಿ ಬರಂಗಿಲ್ಲ ಸೊ ಅದೇ ರೀತಿಯಾಗಿ ಒಳಗ್ ಒಳಗ ಒಳಗ ಹೋಗ್ತದೆ ಈ ಕಡೆ ಒಳಗ್ ತರ್ಕೊಂಡ್ಬರಿ ಓಕೆ ಬರ್ರಿ ರೈತ ಬಂಧುಗಳೇ ನೋಡ್ಬೋದು ಯಾವ ರೀತಿ ಕಬ್ಬು ಐತ್ ಅಂತ ಹೇಳಿ ಕಾಕಾ ಈ ರಿಸಲ್ಟ್ ನಿಮಗೆ ಹೆಂಗ ಅನಿಸ್ತದ್ರಿ ಭಾಳ ಚಲೋ ಅನಿಸ್ತದ್ರಿ ಓಕೆ ರೈತ ಬಂಧುಗಳೇ ಈ ರೀತಿ ಕಬ್ಬ ಸೈಜ್ ಅದ ಗಣಕಿ ಕೂಡ ನೀವು ರೀ ಯಾವ ರೀತಿ ಹೈಟ್ ಅದ ನೋಡ್ರಿ ಗಣಕಿ ಗಣಕಿ ಕೂಡ ಈ ರೀತಿ ಅದ ಸೊ ಅದೇ ರೀತಿಯಾಗಿ ನೀವು ಈ ಕಡೆ ಕೂಡ ನೋಡಬಹುದು ಕಬ್ಬು ಯಾವ ರೀತಿ ಅದ ಸೊ ನಿಮಗೆ ತೋರ್ಸೋದೊಂದು ಇಷ್ಟ ಪಡ್ತೀನಿ ರೀ ನಾನು ಇದು ಗಣಿಕೆ ಎಷ್ಟು ಅದ ಕಬ್ಬಿಂದು ಅನ್ನೋದು ನಿಮಗೆ ತೋರಿಸ್ತೀನಿ ನಾಲ್ಕು ತಿಂಗಳ ಕಬ್ಬದ್ರಿ ನಾಲ್ಕು ತಿಂಗಳಿಂಗ್ ಖಬ್ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತನೇ ಗಣಿಕೆ ಚಾಲೂ ಅದರಿ ಅದೇ ರೀತಿಯಾಗಿ ನೀವು ನೋಡ್ಬೋದು ಸೇಮ್ ಆಗಿ ಈ ಕಡೆನೂ ಕೂಡ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟನೇ ಗಣಿಕೆ ಅದ ಸೊ ಈ ಗಣಿಕೆ ಸೈಜ್ ಆಗಿರ್ಬೋದು ಲೆಂತ್ ಆಗಿರ್ಬೋದು ಯಾವ ರೀತಿ ಅದ ನೋಡ್ರಿ ಮತ್ತು ಇದು ಒಂದೇ ಬಡ್ಡಿ ಅದ ರೀ ಈ ಒಂದೇ ಬಡ್ಡಿಗೆ ಎಷ್ಟು ಹಬ್ಬ ಅದಾವ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ ಒಂದು ಕಬ್ಬರಿ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಖಬ್ಬ್ರಿ ಇದು ಒಂದೇ ಬಡ್ಡಿ ಅದ್ರಿ ಕಾಕ ಇದು ಹಾ ಒಂದೇ ಬಡ್ಡಿ ಹದಿನಾಲ್ಕ ಖಬ್ಬದವ್ರಿ ಸೊ ರೈತ ಬಂಧುಗಳೇ ಹೇಳೋದು ಇಷ್ಟೇ ರೀ ನಮ್ಮ ಯುವ ಕಿಸಾನ ಬಳಸೋದ್ರಿಂದ ನಿಮ್ದು ಯಾವುದೇ ಆದ ರಾಸಾಯನಿಕ ಹಾಕೋದ ಅವಶ್ಯಕತೆ ಬೀಳಂಗಿಲ್ಲ ಸೊ ಕಾಕ ಇಲ್ಲಿ ತನ ನೀವು ಗೊಬ್ಬರ ಆದ್ರೂ ಎಷ್ಟು ಖರ್ಚು ಮಾಡ್ತಿದ್ರಿ ಇದು ಎಷ್ಟು ಖರ್ಚು ಮಾಡಿರಿ ಗೊಬ್ಬರ ಯಾವ್ದು ಹಾಕಿಲ್ಲ ನಮ್ಮ ಯುವ ಕಿಸಾನ ಅಷ್ಟೇ ಹಾಕಿರಿ ಓಕೆ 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 ಸೊ ಅದೇ ಆಗಿ ರೈತ ಬಂಧುಗಳೇ ಸೊ ತಮ್ಮೆಲ್ಲರಿಗೆ ಹೇಳೋದು ಇಷ್ಟೇ ರೀ ನಮ್ಮ ಯುವ ಕಿಸಾನ್ಗಳನ್ನ ಬಳಸ್ರಿ ಒಳ್ಳೆ ರೀತಿಯಿಂದ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇದೆ ಮತ್ತೆ ಸಾವಯವ ಪದ್ಧತಿ ಒಳಗಿದೆ ನಿಮ್ಮ ಭೂಮಿನೂ ಕೂಡ ಉಳಿತಾಯ ಆಗ್ತದೆ ಖರ್ಚು ಕೂಡ ಕಡಿಮೆ ಆಗ್ತದೆ ಇಳುವರಿನೂ ಕೂಡ ಹೆಚ್ಚಿಗೆ ಆಗ್ತದೆ ಸೊ ನಾವು ಹೇಳಿದಂದ್ರೆ ಇಷ್ಟೇ ನಿಮಗೆ ನೀವು ಕೂಡ ನೋಡಿದ್ರಿ ತಪ್ಪಲ್ ಸೈಜ್ ಕೂಡ ನೀವು ನೋಡ್ಬೋದು ನಮ್ಮದು ಯಾವ ರೀತಿ ತಪ್ಪಲು ಸೈಜ್ ಹೇಳಿ ಸೊ ನೋಡ್ರಿ ನಾಲ್ಕು ನಾಲ್ಕು ಬಟ್ ತಪ್ಪಲ್ ಸೈಜ್ ಅದ ಸೊ ನೀವೆಲ್ಲ ನೋಡ್ಬೋದು ರೀ ಯಾವ ರೀತಿ ಕಬ್ಬಿನ ತಪ್ಪಲು ಸೈಜ್ ಅದ ಇಲ್ಲ ನೋಡ್ರಿ ತಪ್ಪಲ್ ಸೈಜ್ ಯಾವ ರೀತಿ ಅದ ಸೊ ಈ ರೀತಿ ಗ್ರೀನೆಸ್ ಆಗಿ ಇರುವಂತದ್ರಿ ಕಕ್ಕ ಮುರಿತಿದ ಹಾ ಸೊ ಈ ರೀತಿ ಐತ್ರಿ ಗಡಿಕೆ ಸಹಿತ ರೈತ ಬಂಧುಗಳೇ ಸೊ ರೀ ನಮ್ಮ ಯುವ ಕಿಸಾನ್ಗಳನ್ನ ಬಳಸ್ರಿ ತಮ್ಮ ಖರ್ಚನ್ನ ಕಡಿಮೆ ಮಾಡ್ಕೋರಿ ಇಳುವರಿ ಹೆಚ್ಚು ಪಡೀರಿ ಅಂತ ಹೇಳ್ತಾ ಸೊ ಲಾಸ್ಟ್ ಆಗಿ ನಮ್ ಕಕ್ಕ ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟ ಮಾತು ಒಂದ್ ಮಾತ್ ಕೇಳುವ ಕಾಕರಿ ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಿ ನಮ್ಮ ಔಷಧ ಬಗ್ಗೆ ಏನು ಔಷಧ ಚಲೋ ಐತ್ರಿ ಇಲ್ಲ ರೀ ಹಾ ರೀ ಮತ್ತೊಬ್ರು ರೈತರ ಯೂಸ್ ಮಾಡ್ಬೇಕ್ರಿ ಯೂಸ್ ಮಾಡ್ರಿ ನಿಮಗೆ ಕಬ್ಬು ನೋಡಿ ಎಷ್ಟು ಜನ ಕೇಳಾರ್ರಿ ಬೇಷ ಮಂದಿ ಕೇಳ್ಯಾರೀ ಬೇಷ ಮಂದಿ ಕೇಳ್ಯಾರ ಏನ್ ಹೇಳಿರಿ ಯಾವ್ದು ಹಾಕಿಲ್ಲ ನಮ್ ಈ ವಿವಾನ್ ಅಷ್ಟೇ ಬಳಸಿ ನೀವು ಬಳಸಿ ಅಂತ ಹೇಳಿರಿ ಸೊ ರೈತ ಬಂಧುಗಳೇ ನೋಡಬಹುದು ನಮ್ ಕಾಕರು ಕೂಡ ಖುಷಿ ಬಳಸಿ ಮತ್ತ ಯೂಸ್ ಹೆಂಗ್ ಮಾಡ್ರಿ ಕಾಕ ಒಂದ್ ಡ್ರಿಂಚ್ ಮಾಡಿ ಒಂದ್ ಸ್ಪ್ರೇ ಮಾಡಿ ಅಷ್ಟೇ ಮಾಡಿ ಮತ್ತೇನ್ ಮಾಡಿರಿ ನಾಕ್ ತಿಂಗಳ ಕಬ್ಬದ್ರಿ ಸರ ಒಂದ್ ಒಂದು ಡ್ರಿಂಚ್ ಅಷ್ಟೇ ಮಾಡ್ಯಾರ ಈಗ ಮತ್ತೆ ಡ್ರಿಂಚ್ ಕೊಡ ಸೊ ಈ ರೀತಿ ರಿಸಲ್ಟ್ ಅದ ನಮ್ಮ ಕಬ್ಬಿಂದು ಸೊ ನೀವು ನೋಡಬಹುದು ಗಣಕಿ ಸೈಜ್ ಯಾವ ರೀತಿ ಅದಿಲ್ಲಿ ಸೊ ನೋಡ್ರಿ ಗಣಕಿ ಸೈಜ್ ನೋಡ್ರಿ ಕೈಯಾಗ ಬರ್ತಾ ಇಲ್ಲ ಸರ್ ತಳಗ್ ಪೂರಾ ನೋಡ್ರಿ ಈ ರೀತಿ ಗಣಕಿ ಸೈಜ್ ಅದ ನಿಮ್ಗೆ ಹೇಳ್ಬೇಕಂದ್ರೆ ಗಣಕಿ ಹೈಟು ಲೆಂತ್ ಈ ರೀತಿ ಅದ ಸೊ ಈ ರೀತಿ ಇದ್ರೆ ಕಬ್ ಆಟೋಮೆಟಿಕ್ಲಿ ಇಳುವರಿ ಹೆಚ್ಚು ಬರ್ತದ ಸೊ ನಿಮ್ ಎಲ್ಲರಿಗೂ ಹೇಳೋದ್ ಇಷ್ಟ ರೀ ಸೊ ನಮ್ಮ ಇವ ಕಿಸ್ ಬಳಸ್ರಿ ಖರ್ಚನ್ನು ಕಡಿಮೆ ಮಾಡ್ಕೊಳ್ಳಿ ಇವರನ್ನ ಹೆಚ್ಚು ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ ಜೈ ಹಿಂದ್ ಜೈ ಕಿಸಾನ್ ನಮಸ್ಕಾರ